ಇವನೇ ಇಲ್ಲ ಮೀಸೆಲ್ಲ ಯಾರು ಬಿಡು ಮಾಡ ನೀವೇ ಮಾಡ್ಕೊತೀರಾ ಇಲ್ಲ ಮಕ್ಕಳು ಮಾಡ್ತಾರ ಅವರೇ ಕಟಿಂಗ್ ಎಲ್ಲ ಮಾಡ್ತಾರ

ಎಷ್ಟು ದಿನ ಆಯ್ತು ಇದು ಜಯಂತಿ ನಡೆದು ಯಾವ್ದು ಬಿಚ್ಚಿದೆ ಯಾವತ್ತು ಯಾವ್ದು ಬಿಚ್ಚಿದೆ ಸರ್ ಪ್ರತಿ ಕುಟುಂಬಕ್ಕೆ ಈಗ ತಾವು ಮೇಲೆ ಸರ್ ಇಡೀ ವರ್ಷ ತಿಂಗಳೆಲ್ಲ ಕೊಡ್ತೇವೆ ಸರ್ ಅಕ್ಕಿ ಕೆಜಿ ಸರ್ ತೊಗರಿ ಮೂರ್ ಕೆಜಿ ಸರ್ ಕಡಲೆ ಒಂದ್ ಕೆಜಿ ಒಂದು ಕುಟುಂಬಕ್ಕೆ ಮೈಸೂರು ಜಿಲ್ಲೆಯಲ್ಲಿ ಇಪ್ಪತ್ತ್ ಮೂರು ಬಜೆಟ್ ಅಲ್ಲಿ ತಾವು ಮೈಸೂರು ಜಿಲ್ಲೆಯಲ್ಲಿ ಹದ್ಮೂರ್ ಸಾವಿರ ಕುಟುಂಬಕ್ಕೆ ಕೊಡ್ತಾ ಇದ್ದೇವೆ ಸರ್ ಒಟ್ಟು ನಲ್ವತ್ತೆಂಟು ಸಾವಿರ ಜನ ಕಲ್ತಾ ಇದ್ದಾರೆ ಸರ್

मनु रुपए कुछ नहीं समझ लेटर मनु रुपए है मनु लेटर मंदिर फिर कड़में सुसीटी तो दी दिया सार सार लैम्प लाइट पड़ता लैम्प सोसेटी के नाम आप तेरा लिया कुछ भी लाइट व्यवस्था उनका उन सारा कितना है उन सारा कला व्यवस्था कितने आदर्श मंडो मंडो मंडोई वाला ही तो रहता है

ಮನೆ ನಂದು ಏನಿಲ್ಲ ಸ್ವಾಮಿ ನಮ್ದು ಕಷ್ಟ ಅಂದ್ರೆ ಏನಿಂದ ಒಂದು ಸ್ವಲ್ಪ ಕರೆಂಟುದು ಸ್ವಲ್ಪ ನೀರು ಈ ಸ್ವಲ್ಪ ನಮ್ಮ ಒಂದು ಇಪ್ಪತ್ತೇಳು ಮನೆಗಳು ಸ್ವಲ್ಪ ಸಣ್ಣ ಆಗಿ ಜಮೀನು ಒಂದು ಮೂರು ಎಕರೆ ಎಷ್ಟು ಓದಿದ್ಯಾ ಇಲ್ಲ ಸ್ವಾಮಿ ನಾಲ್ಕನೇ ತರ ಐತಿ ಮುಂಚೆ ಓದಿದ್ರು ನಾನು ನಾಲ್ಕನೇ ಕಳಸ ಸ್ವಾಮಿ ಅವರು ನಾಲ್ಕನೇ ಕಳಸ ಪಾಸ್ ಆದ್ರು ಇದೇ ನಮ್ ಸಿಟಿನೇ ಸಿಕ್ಕಿಲ್ಲ ಸ್ವಾಮಿ ಅಳಬರ್ ಕಾಲದಲ್ಲಿ ಕೊಡ್ಲಿಲ್ಲ ಮುಂದಕ್ಕೆ ಸರ್ ಆಶ್ರಮ ಸ್ಕೂಲ್ ಅಲ್ಲಿ ಹೋದ್ರು ಸರ್ ಇವರು ಆಶ್ರಮ ಶಾಲೆ ನಾಲ್ಕನೇ ಕ್ಲಾಸ್ ಅಷ್ಟೇ ಹಾಡಿಗಳಲ್ಲಿ ಇರೋದು ಮತ್ತೆ ನೆಕ್ಸ್ಟ್ ಹೆಚ್ಚಿಗೆ ಕೊಟ್ಟು ಹೋಗ್ಬೇಕಾಯ್ತು ಐದನೇ ಕ್ಲಾಸ್ಗೆ

फ्रत्जीन न बाग्षा कि पहरा हो, हुड्सार बालतुज करना Алदी भीडुकर नाक्लिकरत को Campa काने कार्एम ता जो सिवकों कि उसे शीनivा लादो isn't it? दो झाल्पिकरता हो पारण बेन Yes, Thank a defend.

ಇಶಾ ಇಂಟೀರಿಯರ್ ಹಾಸನ ಇಲ್ಲಿದೆ ಉದ್ಯೋಗಾವಕಾಶಗಳು ನೀವೇನಾದರೂ ಬಿಇ ಸಿವಿಲ್ ಮಾರ್ಕೆಟಿಂಗ್ ಇಂಟೀರಿಯರ್ ಡಿಸೈನರ್ ಆಗಿ ಕರ್ತವ್ಯ ನಿರ್ವಹಿಸಲು ಆಸಕ್ತರಾಗಿದ್ದರೆ ಈ ಕೂಡಲೇ ಕರೆ ಮಾಡಿ ಒಂಬತ್ತು ಆರು ಒಂದು ಒಂದು ಎಂಟು ಸೊನ್ನೆ ಎಂಟು ಎಂಟು ಆರು ಆರು ವಿಶೇಷ ಸೂಚನೆ ಆಟೋ ಕ್ಯಾಡ್ ಟು ಡಿ ತ್ರೀ ಡಿ ಗೊತ್ತಿರಬೇಕು